ಹರೇ ಶ್ರೀನಿವಾಸ. ನಾನು ನರಹರಿದಾಸರ ಕೃತಿಯನ್ನು ಹಾಡ್ತಾ ಇದ್ದೇನೆ. ಭಾನುಕೋಟಿ ತೇಜ ನಿನ್ನ ಹುಡುಕುವುದು ಮಾನಿನಿಯರಿಗೆ ನೀ ಕಾಣದಿರುವುದಿದು ಏನು ತುಂಟತನ, ಇದು ಏನು ತುಂಟತನ. ಸಣ್ಣ ಹುಡುಗರನು ಹಣ್ಣು ಕೊಡುವೆನೆಂದು ಬಣ್ಣಿಸಿ ಕರೆಯುತ ಕಣ್ಣುಗಳಿಗೆ ಹುಡುಮಣ್ಣು ಚೆಲ್ಲಿ ಮುಂದೋಡಿ ಮುದದಿ ಹೊಸ ಬೆಣ್ಣೆ ಮೊಸರು ಪಾಲುಣ್ಣುತ್ತಿರುವುದಿದು ಏನು ತುಂಟತನ. ಪಾಲು ಕೊಟ್ಟ ಪೂತನಿಯ ಕೊಂದ ಬಿರುಗಾಳಿ ಬೀಸಿ ಭೂತನ ಬಲು ಕೊಂದೆ ಧೂಳಿಯೊಡನೆ ಗುದ್ದಾಡಿ ಗೆಲಿದು ಸೋಲಿಸಿ ಮಾವನ ಶಿರವ ತರಿವುದಿದು ಏನು ತುಂಟತನ. ಅನ್ಯ ಕನ್ಯೆಯರ ಕೈಯ ಪಿಡಿದು ಕಣ್ಸನ್ನೆ ಮಾಡಿ ಮಂತ್ರಾಕ್ಷತೆ ಜಲವನು ಕುನ್ನಿ ಹುಡುಗರಿಂದ ಅರ್ಪಣೆಗೈದಿವಳೆನ್ನ ಪತ್ನಿಯೆಂದೆನ್ನುತ್ತಿರುವುದಿದು ಏನು ತುಂಟತನ. ಕಡುಕಾಳಿಂಗನ ಮಡುವಿನೊಳಗೆ ಇಳಿದೆಡೆಯ ಮೇಲೆ ನಿನ್ನಡಿಗಳ ನಿಡುತ್ತಲಿ ಗುಡುಗುಡುಗುಟ್ಟಿದ ಸರ್ಪನ ಶಿಕ್ಷಿಸಿ ಎಡಗೈಯಲ್ಲಿ ಪಿಡಿದೊಡನಾಡುವುದಿದು ಏನು ತುಂಟತನ. ಪುರಗೋಪಾಲನ ನರಹರಿ ವಿಠಲನ ಪರದೇವತೆ ಎಂದು ಹರಕೆಯ ಸಲ್ಲಿಸಿ ಪುರುಹೂತನು ಕೋಪದಿ ಮಳಗರೆಯಲು ಕಿರಿಯ ಬೆರಳಲ್ಲಿ ಗಿರಿಯ ನೆತ್ತುವುದಿದು ಏನು ತುಂಟತನ. ಭಾನುಕೋಟಿ ತೇಜ ನಿನ್ನ ಹುಡುಕುವುದು ಮಾನಿನಿಯರಿಗೆ ನೀ ಕಾಣದಿರುವುದಿದು ಏನು ತುಂಟತನ. ಹರೇ ಶ್ರೀನಿವಾಸ.